ಹಾ
ಹೆಣ್ಣು ಗಂಡು ಕೂಡಿ ಮಿಲನ ಆಗುವಂತ ಟೈಮದೊಳಗ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರ ಹೆಣ್ಣು ಮಗಳ ಜನ್ಮ ತಾಳತಾಳ, ಗಂಡಿನ ವೀರ್ಯ ಹೆಚ್ಚು ಬಿದ್ರ ಗಣಸ ಮಗ ಹುಟ್ಟುತ್ತಾನೆ.
ಹ್ಮ್ ಹೌದು. ಹಾ
ಎರಡು ಸಮವ ಭಾಗವಾಗಿ ವೀರ್ಯಸ್ಖಲನಾಗಿ ಒಂದು ಸಮಭಾಗವಾಗಿ ಕೂಡಿಕೊಂಡು ಅಂದ್ರೆ ಅಲ್ಲಿ ಅರ್ಧ ನಾರೇಶ್ವರ ಹುಟ್ಟುತ್ತಾನಂತ ಪಂಚೀಕರಣೆ ಹೇಳ್ತೈತಿ.
ಹಾ ಮತ್ತೆ ಈ ಅಭಿಜಿತ್ ನಕ್ಷತ್ರ ಯಾಕೆ ಹೊಡೆದು ಬರ್ತಿದ್ದು
ಅದು ಅವನ ಕಡೆದ ತೆಗಿತಾನ್ರಿ ಹೊಸದ.
ಎಲ್
ಇರ್ಲಿ, ಮತ್ತಿನ ನನಗ ಜರ ಸಂಶಯ ಬಂದದ್ರಿ.
ಹೆಂಗ?
ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ, ಆಪ ತೇಜ ವಾಯು ಆಕಾಶ ಬಾಗ್ಯದ, ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದ್, ಏ ಹರನ ಹೃದಯದೋಳು ತೂಗ್ಯ ತೇಲಿ ಬಾಗ್ಯದ. ನಂದಿನಿ ಅಂಗದೋಳು ಲಿಂಗಮಯ ಜಾಗ, ಏ ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರದೆಟ್ಟದ, ನಿನ್ನ ಪರಮಾತ್ಮಾಗ ಒಯ್ದು ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು, ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ಗಟ್ಟ್ಯಾದ
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ತೊಟ್ಟದ ಮಾತ ಗಟ್ಟ್ಯಾದ
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವ ಕೋಟಿ ನವ ಕೋಟಿ ನವ ಕೋಟಿ
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿಯ. ಅದಕ್ಕೇನ್ ಹೇಳ್ಯಾರ ನೋಡ್ರಿ, ಈಶ್ವರಿ ಈಶ್ವರೂಪ ಬಸವ ಆದ
ಬಸವ ಭುವನ ದುರಜಾತಿ ದುರಜಾತಿ ದುರಜಾತಿ
ಜನನಿ ಜಡಿ ಒಳಗಿಂದ ಜಲಪೋಟಿಯ,
ಜಲಪೋಟಿಯಾಗೆ
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಬಂದ ಕೊಟ್ಟಿದಾನ ಭೇಟಿ ಕೇಳ ಭೇಟಿ ಭೇಟಿ
ತಾಯಿ ತಯ್ಯಾರ ಮಾಡ್ಯಾಳ ಈ ಸೃಷ್ಟಿಯ.
ಈ ಸೃಷ್ಟಿಯಾಗೆ ಆಗ
ಏನು ಹೇಳ ನೋಡ್ರಿ, ಕುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ.
ಹಾ ಹಾ ಹೌದೌದು, ಕವಿ ಮಾಡಿದ್ದೈತಿ.
ಹಾ, ಕುರಾಣದೊಳಗ ಒಟ್ಟ ಹೆಣ್ಣ ಇಲ್ಲತ್ರಿ, ಬರೇ ಅಪ್ಪ ಅನ್ನದಾನತ್ತ.
ಹೌದು.
ಅಲ್ಲ ಹೋಕ್ ಬರಂತ ನುಡದ ಬಿಲಾಲ, ಅಮ್ಮ ಹೋಕ್ ಬರಂತ ಅವ ನುಡಿಲಿಲ್ಲ.
ಹಾ ಹೌದು
ಅಲ್ಲನ ಹೆಸರ ಮೇಲೆ ನಮಾಜ್ ಮಾಡಿದ ಹಂಗ ಅಮ್ಮನ ಹೆಸರ ಯಾ ಮೇಲೆ ಯಾರು ನಮಾಜ್ ಮಾಡ್ಲಿಲ್ಲ.
ಹೌದು.
ಒಳಗ ಭಾಳ ಮಲು ಐತ್ರಿ ಮಾತ.
ಹೆಂಗ?
ಅಲ್ಲ ಅಂತೇಳಿ ಅವ ಒದರ್ತಾನ, ಅಮ್ಮ ತಾವ ಒದರ್ಯಾನ ಅನ್ನತ್ ಕೇಳ್ತಾನವ.
ಹೌದು ಮತ್ತೆ.
ಸುಮ್ಮ ಒಂದು ಸಣ್ಣದ ವಿಚಾರ ಮಾಡ್ರಿ, ಮುಂದೆ ಯಾರು ಇರ್ತಾರಲ್ಲ ಇದ್ದವ್ರನ್ನ ಒದರ್ಲಕ್ಕ ಬರಂಗಿಲ್ಲ, ಯಾವ ಇಲ್ಲಲ್ಲ ಅವನ ಅಟ್ಟ ಒದರ್ಬೇಕಾಗ್ತತಿ ಜಗತ್ತಿನೊಳಗ.
ಹಾ ಹಾ ಅಮ್ಮ ಮನ್ಯಾಗ ಅದಾಳ.
ನಿನ್ನ ಅಲ್ಲ ಇಲ್ಲಿ ಇಲ್ಲ ಅನ್ನಂಟ್ಲೆ ಅವ ಅಲ್ಲನ ಒದರ್ಯಾನ, ಅಮ್ಮ ಇಲ್ಲೇ ಅದಾಳ, ಆಕಿನ್ಯಾಕ ಅವ ಒದರ್ತಾನ?
ಅಮ್ಮ ಗೊತ್ತಿಲ್ಲ ಅವಂಗ.
ಹಾ, ಮಲಾಗಿದ್ ಮಗ್ಲಾಗಿದ್ದವ್ರನ್ನ ಯಾರೇ ಒದರ್ಲಕ್ಕ ಬರ್ತದನ್ರಿ?
ಹಾ ಹಾ ಅದಾಳ ಮನ್ಯಾಗ ಅಮ್ಮ.
ಅದಾಳ ಇಲ್ಲಿ ಅಂತ ಹೇಳಿ ತಿಳ್ಕೊಂಡು ಒದರಂಗಿಲ್ಲ.
ಹೌದು.
ಅದಕ್ಕೊಂದು ಮಾತು ಹೇಳ್ಯಾರಿ ಅವ್ರು.
ಏನತ್ತ
ಆ ಅಲ್ಲ ಏನು ನುಡಿತಾನ್ರಿ ಅವ ಬಿಲಾಲ, ಒಂದು ಮಾತು ನುಡ್ದಾನವ.
ಏನತ್ತ?
ಅಲ್ಲ ಹೋಕ್ ಬರಲ್ಲ ತಿಟ್ಟ ನುಡ್ದು ಬಿಟ್ಟಿಲ್ಲ, ಅಲ್ಲ ಹಾ ಇಲ್ಲಿ ಇಲ್ಲ.
ಹಾ ಹಾ
ಪಕ್ಕ ಲಕ್ಷ ಕೊಟ್ಟು ಕೇಳ್ರಿ ನೀವು ಹೊಸ ಆಗಾಗ.
ಅವ ಸದ್ಯ ಈಗ ಇರ್ಲಿಲ್ಲ.
ಅಲ್ಲ ಇಲ್ಲಿ ಇಲ್ಲ, ಅವ ಇಲ್ಲಿ ಇಲ್ಲ ಅಂತಲೇ ಅವನು ಒದರ್ಬೇಕಾಗ್ಯದು.
ಹಾ ಅದಕ್ಕೆ ಒದರ್ಬೇಕಾಗಿ ಅವ ಬರ್ತಕ ಒದರಬೇಕ ಮತ್ತ.
ಅವ ಬರುತಕ ಒದರಬೇಕ. ತೇರಾ ಬಾಪ ಇದರ್ ನಯ್ಯ, ಮೇರಾ ಅಮ್ಮ ಇದರ್ ಹಯ್ಯ,
ಹಾ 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 ಇಲ್ಲೇ ಐತಿ ಅದ ಪೇಚ.
ಅದಕ್ಕ ಆಕಿಗೆ ಕೋಯಿ ಬಿ ಪುಕಾರ್ತ ನಯ್ಯ.
ಹಾ ಹಾ
ಇದು ಬರ್ದಿಟ್ಟುಕೋ. ಅವಂಗೊಂದು ಭ್ರಮೆ ಆಗ್ಯದ ರೀ.
ಏನ?
ಒಟ್ಟ ಈಕಿ ಏನಾನ ಏನು ಬಿ ಅಂದ್ರೆ ನಂದ ಆಟ ನಡೀತೈತಿ ಅಂದಾನವ.
ಹಾಂ ಹಾಂ ಹಾಂ
ನಿಮ್ಮ ಮುತ್ಯಾನ ಹೋಗೋದು ಹೋಳಿಗೆ ಉಂಡು ಹೋಗೋ ಮಗಳದನ್ನ ಬಿಡಂಗಿಲ್ಲ.
ಅವ ಏನತ್ತಾನು, ನಾ ಅಲ್ಲಿಗೆ ಇಲ್ಲಿಗೆ ಅದಾನಿ, ಮತ್ತು ದೊಡ್ಡವ ಅದಾನಿ, ಮನಗಡ ನಟ್ಟು ಅದಾನಿ, ಈಕೇನು ಒಂದು ಇಟ್ಟು ಅದಾಳತ್ತ ನಾವು.
ಹಾ ಹಾ ಅದು ದಗದ ಬೇರೆ ಅದ ರೀ.
ಹೆಂಗ?
ಅವ ಅಲ್ಲಿಗೆ ಇಲ್ಲಿಗೆ ಅಡಾಲದಾನು, ನಾವು ಇಟ್ಟದೀವಿ ಇಲ್ಲ ನಂಗಿಲ್ಲ.
ಹಾಂ ಹಾಂ
ಲವಂಗ ಮೆಣಸಿನಕಾಯಿನೂ ನನ್ನಟ್ಟ ಇರ್ತದ ರೀ ಸಣ್ಣದ.
ಬ್ಯಾಡ್ಗಿದು
ಬ್ಯಾಡಿಗೆದ ಅವನಂಗ ಭಾಳ ಧಮ್ಮ ದಾಡ್ಸಿರಿ, ಕಿರಿ ಕೆಂಪಗ ಲಾಲ ಉದ್ದ ಬೀಸ ಇರ್ತದ ಕರ, ಏನ ಬೆಂಕಿ ಹಚ್ಚುದು.
ಇರ್ತೈತಿ, ಅದಕ್ಕಾಗಿ ಕಾರ್ ಇರಂಗಿಲ್ಲ.
ಅದಕ್ಕೆ ಒಂದು ಹತ್ತು ಕಿಲೋ ಕೊಟ್ರಿ ನೀವು ಒಳಗೆ ಪವರ್ ಇರಂಗಿಲ್ಲ.
ಹಾ ಹಾ
ಹತ್ತು ಕಿಲೋ ಬ್ಯಾಡಿಗ್ಯಾಗ ಬರೇ ಒಂದು ಮುಟ್ಟಿಗೆ ಲವಂಗ ಹಾಕಿ ನೋಡ್ರಿ ನೀವು, ತಳ ಹಿಡ್ಕೊಂಡು ಬಿಡ್ತಕ್ಕ ಚರ ತಗೋತದದು.
ಹಾ
ಹಂಗ ಲವಂಗ ಮೆಣಸಿನಕಾಯಿ ಅವತಾರ ನಂದು. ನೀ ಬರೇ ನೋಡ್ಲಕ್ಕ ಕಟ್ಟ ನಿನ್ನ ಆಕಾರ ಒಳಗೆ ಹುರ್ನಿಲ್ಲ.
ಹಾ ಹಾ ಹಾ
ಹಂಗ ಮೌಲಕಕ್ಕ ಒಂದು ಮಾತು ಹೇಳ್ಯಾರಪ್ಪ, ಎಲ್ಲ ನನ್ನಿಂದ ಆಗೈತಿ, ನಾನಾ ಮಾಡೇನಿ, ನಾನಾ ಬಹಳ ದೊಡ್ಡವ ಅತ್ ಮಾತು ಹೇಳಕತ್ಯಾರು.
ಹಾ ಏನತ್ತ? ಹಾ
ನೀನ ಮಾಡಿ ಅಂತ ಹೇಳ್ತಿ ಸೃಷ್ಟಿ ಪರಮಾತ್ಮ ಮಾಡ್ಯಾನತ್ರಿ. ನಾಯಿ ತಯಾರು ಮಾಡಿದತ್ತ, ನಾಯಿ ಬಾಯಿ ಒಳಗ ಓ ಮತ್ತ ಬರದತ್ತ, ಓ ಅಂತ ಹೇಳಿ ಒದರಿತತ್ತ, ಓ ಮತ್ತ ನುಡಿಲಾಕ ಬರ್ಲಿಲ್ಲತ್ತ.
ಅದು ವಾ ಓದ್ತತ್ತ. ಹಾ ಆ ಗೊಂಬೆ ತಯಾರು ಮಾಡಿದತ್ತ.
ಒಂದು ಮಾತು ಹೇಳಿದ್ರು ಅವರು. ಗೊಂಬೆ ತಯಾರು ಮಾಡಿದಿ, ಗೊಂಬೆ ಯಾವ್ದ್ರಿಂದ ತಯಾರು ಮಾಡಿದಿ?
ಹಾ ಎಲ್ಲಿದ್ ಮಾಡಿದ ಅದು ಬೇಕಲ್ಲ ತಳ ಹಿಡ್ದ
ಮಣ್ಣು ಒಯ್ಲಕ್ಕ ಬಿಕ್ಕಿ ಬೇಡ್ಲಕ್ಕ ಯಾರ ತಕ ಬಂದಿದ್ದಿ?
ಭೂದೇವಿ ತಕ.
ನನ್ನ ತಕ ಬಂದು ಬಿಕ್ಕಿ ಬೇಡ್ಕೊಂಡು ನಾಕ್ ದಾನ ಮಾಡಿದಾಗ ಆಗ್ಯದೋ ಯಪ್ಪ. ಮೊದಲೆಲ್ಲ ಸ್ವತಃ ಇವ್ರಪ್ಪ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತ, ಕೆಲಸ ಆಗ್ಲಿಲ್ಲ.
ಹೆಂಗ ಎಲ್ಲ ಮಾಡಿದ. ಹಾ
ಓಡಿ ಓಡಿ ನಾನು ಭುವನೇಶ್ವರಿ ಕಡೆ ಬಂದ.
ಭೂಮಿ ತಾಯಿ ಕಡೆ ಬಂದ.
ತಾಯಿ ಭುವನೇಶ್ವರಿ, ಎಲ್ಲಾ ಥರ ಮಂತ್ರ ಓದಿ ಕೂತಿನಿ, ಕೆಲಸ ಕೊಡುವಾತ ನನಗ.
ಹಾ ಹಾ
ಒಂದು ಹಿಡಿ ನಿಮ್ಮಣ್ಣ ಕೊಟ್ರೆ ಎರಡು ಗೊಂಬಿ ಮಾಡಿ ಇಡ್ತಾನ ಅಂದ.
ಈ ಸೃಷ್ಟಿ ಉತ್ಪತ್ತಿ ಮಾಡ್ತಾನ,
ಸೃಷ್ಟಿ ಉತ್ಪತ್ತಿ ಮಾಡ್ತಾನ ಅಂದ.
ಹಾ.
ಮ ಮಣ್ಣಂದ್ರ ಹೆಣ್ಣ, ನಿಮ್ಮಪ್ಪ ದೊಡ್ಡವಿದ್ದಂದ್ರ ನನ್ನ ಕಡೆ ಬಂದ ಸಲಾಮ್ ಹೊಡಿದೇನು ಕೊಳಂಬಿದ್ದಿತ್ತು ಅಲ್ಲ, ದೊಡ್ಡವಿದ್ದಲ್ಲ
ಹಾ. ಹಾ ಅಲ್ಲೇ ನೀವು ಮಣ್ಣು ಮಾಡ್ಕೋಬೇಕು. ನಾ ಹಂಗಂದಿಲ್ಲ, ಮಣ್ಣು ತಯಾರು ಮಾಡ್ಕೋಬೇಕಂದಾನೆ.
ಹ್ಞೂ ಅದ ಮತ್ತ.
ಹ್ಞೂ
ಯಾಕಂದ್ರ
ಹಾ
ಇವ್ ಮಣ್ಣು ಮಾಡವಲ್ರಿ, ಇವನು ತಗದು ಬೇರೆ ಅದರಿಪ್ಪ.
ಆಕ ಏನತಾಳ ಬ ಭೂಮಿ ತಾಯಿ ಏನತಾಳ?
ಆವಾಗ ಹೇಳ್ತಾಳ ಭುವನೇಶ್ವರಿ, ಏ ಪರಮಾತ್ಮ, ನನ್ನ ತನಕ ಮಣ್ಣು ಬೇಡ್ಲಕ್ಕ ಬಂದಿ ನೀನು, ಇಲ್ಲ ನಂಗಿಲ್ಲ.
ಹಾ ಕೊಡ್ತಾನ.
ಇದು ಅಡಿವಿ ಸಂತಾಳ ಅದ,
ಅಡಿ ಸವನ ಐತಿ ಇಲ್ಲಿ,
ಕೆದರಿ ಕೊಟ್ಟನಂದ್ರ ಇಲ್ಲಿ ಘಾರಿ ಬೀಳತತಿ. ಈ ಘಾರಿ ಯಾರು ಬರಿ ಮಾಡೋರು ಹೊಳ್ಳಿ ಬಂದು?
ಇದನ್ನ ಯಾರು ತುಂಬ ಅವ್ರ?
ಇದು ಅಡಿವಿ ಸಮ ಐತಿ ಈಗ, ಕೆದರಿ ಅಂದ್ರ ಘಾರಿ ಬೀಳತತಿ, ಹೊಳ್ಳಿ ಘಾರಿ ಯಾರು ಮುಚ್ಚವ್ರ ಇದನ್ನ ಅಂದಾಗ ಅವಾಗ ಒಂದು ಮಾತು ಹೇಳ್ತಾನ, ಈಗ ನೀ ಮಣ್ಣು ನನ್ನ ಕೈಯಾಗ ಕೊಡು, ನೀ ಏನ್ ನನಗೆ ಕೊಟ್ಟಿಯಲ್ಲ ಮಣ್ಣ, ನೀ ಕೊಟ್ಟಿರುವಂತ ಮಣ್ಣ ನಾನಾಗೆ ಹೆಂಗ ಹೋದ ನೋಡ, ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ತಾಕಿ ವಚನ ಕೊಟ್ಟಾಗ ನಿನಗ ಮಣ್ಣ ಕೊಟ್ಟಾಳಕಿ.
ಹಾ ಹಾ ಪರಮಾತ್ಮ ಕೊಡು. ಹಾ ಹಾ ಹೌದು,
ಅಕ್ಕಿ ಮಣ್ಣು ಅಕ್ಕಿಗೆ ತಂದ ಕೊಡ್ಲಕ್ಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ ನನಗ.
ಗೊಂಬೆ ಅಲ್ಲಿಂದ ತಯಾರು.
ಎಲ್ಲಿಂದ ನಾ ಕೊಟ್ಟ ಬಳಕ ನಾ ಕೊಡೋಕ್ಕಿಂತ ಮೊದಲು ನಿನ್ನಲ್ಲಿ ಆಗ್ಯದೇನೋ ಗೊಂಬಿ, ಏನ ಎಣ್ಣೆ ಹಚ್ಚಿ ಉಳ್ಯಾಡ್ ಸತ್ಯೋಗ ಉತ್ತಮೋಣ.
ಹಾ ಇಲ್ಲ ಒಂದು ಕೀಡು ಸಹಿತ ಆಗಿಲ್ಲ ಇವನಂತಿಲ್ಲಿ.
ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ಇವನು ತ್ಯಾಕೊಂದು ಹುಳ ಹುಟ್ಟದ ಬಿರಿ ಅದ ರೀ.
ಹಾ
ಇವ್ ಹಚ್ಚಾನ್ರಿ ಎಂಟದಾರ ನೀ ಹೆಂಗ ಹೇಳತ್ತೇನ್ರಿ? ಸೀರಿಗೆ ಬಂದು ದೋತ್ರ ಜೇಂಟ್ ಆಗ್ಬೇಕತ್ತ, ಮಕ್ಕಳಾಗ್ತಾವತ್ತ.
ಹಾ
ಮತ್ತ ಅಭಿಜಿತ್ ನಕ್ಷತ್ರ ತೆಗ್ದ ನೋಡ್ರಿ, ಸ್ತ್ರೀಲಿಂಗ ಪುಲ್ಲಿಂಗ ನಪುಂಸಕಲಿಂಗ ಮೂರ್ ಲಿಂಗದವು.
ಅಭಿಜಿತ್ ನಕ್ಷತ್ರದಾಗ ಅವು ಅದು ಬೇರೆ.
ಹಾ ಅವ ಹೆಂಗ್ರಿ?
ಅಂದ್ರೆ ಸ್ತ್ರೀಲಿಂಗ, ಪುರ್ಲಿಂಗ, ನಪುಂಸಕಲಿಂಗ.
ಹೌದ್,
ನಪುಂಸಕಲಿಂಗ ಇತ್ತಂದ್ರ ಹಿಜಡಿ ಹಾಕತಿ, ಮತ್ತು ಅಭಿಜಿತ್ ನಕ್ಷತ್ರದಾಗ ಹುಟ್ಟಿದು ಹಿಜಡಿ ಹಾಕತಿ.
ಹಿಜಡ್ಯಾ ಹುಟ್ಟತೈತಿ ಅಂತ.
ಯಾವ್ದು ಆಮೇಲೆ
ನಿಂದ ಹಿಂಗ್ಯಾಕೆ ಮಾಡ್ತೀಯ? ಅದು ಅಭಿಜಿತ್ ನಕ್ಷತ್ರ ಅಂದಿ ಮದ ಅದ ನಪುಂಸಕದ ಪಕ್ಕ ಹೆಣ್ಣು ಅಲ್ಲ ಪಕ್ಕ ಗಂಡು ಅಲ್ಲ. ಬೇಕು ಕೇಳಬೇಕಾದ್ರೆ ಕೇಳಿಲಿ ಶಾಸ್ತ್ರಿಗೋಣ. ಅಭಿಜಿತ್ ನಕ್ಷತ್ರದೊಳಗೆ ಕೂಡ್ಕೊಂಡ್ರ ಯಾಕಂದ್ರ ಅರ್ಧ ನಾರೇಶ್ವರ ಹಿಜಡ್ಯಾ ಹುಟ್ಟತಾನಂತ ಹೇಳಿದಿ.
ಹೇಳ್ಯಾನ
ಆದ್ರ ಒಂದೊಂದು ಶಾಸ್ತ್ರ ಒಂದೊಂದು ಬೇರೆ ಹುಟ್ಟ ಹೇಳ್ತಾವ್ರಲೆ.
ಹೆಂಗ?
ಯಾಕಂದ್ರ ಪಂಚಕರ್ಣಿ ಒಳಗೆ ಹೇಳ್ತದ ಹಿಂಗ, ಹೆಣ್ಣು ಗಂಡು ಕೂಡಿ ಮಿಲನ ಆಗುವಂತ ಟೈಮದೊಳಗ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರ ಹೆಣ್ಣು ಮಗಳ ಜನ್ಮ ತಾಳತಾಳ, ಗಂಡಿನ ವೀರ್ಯ ಹೆಚ್ಚು ಬಿದ್ರ ಗಣಸ ಮಗ ಹುಟ್ಟುತ್ತಾನೆ.
ಹಾ ಹ್ಮ್ ಹೌದು. ಹಾ
ಎರಡು ಸಮವ ಭಾಗವಾಗಿ ವೀರ್ಯಸ್ಖಲನಾಗಿ ಒಂದು ಸಮಭಾಗವಾಗಿ ಕೂಡಿಕೊಂಡು ಅಂದ್ರೆ ಅಲ್ಲಿ ಅರ್ಧ ನಾರೇಶ್ವರ ಹುಟ್ಟುತ್ತಾನಂತ ಪಂಚೀಕರಣಿ ಹೇಳ್ತೈತಿ.
ಹಾ ಮತ್ತೆ ಈ ಅಭಿಜಿತ್ ನಕ್ಷತ್ರ ಯಾಕೆ ಹೊಡೆದು ಬರ್ತಿದ್ದು
ಅದು ಅವನ ಕಡೆದ ತೆಗಿತಾನ್ರಿ ಹೊಸದ.
ಎಲ್ಲಿ
ಇರ್ಲಿ, ಮತ್ತಿನ ನನಗೆ ಜರ ಸಂಶಯ ಬಂದದ ರೀ.
ಹೆಂಗ?
ಇದಾಯ್ತು, ಹೆಣ್ಣಿನ ವೀರ್ಯ ಹೆಚ್ಚು ಗಂಡಿನ ವೀರ್ಯ ಬಿತ್ತು, ಇದೆಲ್ಲ ಈ ಕಡೆ ದಗದ.
ಆತು.
ಒಳಗೊಂದೊಂದ ಒಂದ ಪೆಟ್ಟಿಗೆ ಅವಳಿ ಜವಳಿ ಹುಟ್ಲತ್ಯಾವ, ಇಲ್ಲಿ ಯಾವ ನಕ್ಷತ್ರ ಹತ್ತಿರ್ತದ ಸಂಶಯ ಬಂದದ್ರಿ ನನಗೆ. ಒಮ್ಮೆ ಎರಡು ಹುಟ್ಟತಾವ್ರಿ, ಒಳಗೊಂದು ಹೆಣ್ಣು ಇರ್ತೈತಿ ಒಂದು ಗಂಡು ಇರ್ತೈತಿ. ಬಿಟ್ರೆ ಎರಡು ಗಂಡರ ಇರ್ತಾವ, ಬಿಟ್ರೆ ಹೆಣ್ಣರೇ ಇರ್ತಾವ. ಇವು ಎರಡು ಒಂದ ಪೆಟ್ಟಿ ಹುಟ್ಟಬೇಕಾದ್ರ ಅವಾಗ ಹೆಂಗ ನೀ ಯಾವ ನಕ್ಷತ್ರದೊಳಗೆ ಕುಡ್ಕೊಂಡಿರ್ತಿ?
ಹಾ
ನಿನಗೊಂದು ಮಾತು ಹೇಳ್ತೀನಿ ಕೇಳ ಮೌಲಕಕ್ಕ, ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹಾ ಹಾ
ಅವ್ರವ್ರ ಚಟಕ್ಕೆ ಅವ್ರು ಎದ್ದು ಬಡ್ದಾಡ್ ಕುಡ್ದಕ್ಕಿಂತ ಗಟ್ಟ ಹೊಂಡ್ಲತ್ಯಾವ ಭೂಮಿ ತಲಿ ಮ್ಯಾಗ.
ಹೌದು ಹೌದು.
ಇವ್ ನಕ್ಷತ್ರ ನೋಡಿ ಏನ ಮುಹೂರ್ತ ನೋಡಿ ಹೋಗ್ತಿ ಅಲ್ಲಿ ಒಳಗೆ.
ಎಲ್ಲಿದು?
ನಕ್ಷತ್ರ.
ಯಾವ ಮಕ್ ಬರೋಬರಿ ಐತೈತಿ ಅವು?
ಹಾ ಹಾ ಮತ್ತೆ ನಕ್ಷ ಬರೇ ನಕ್ಷತ್ರ ನೋಡ್ಕೋತ್ಕೊಂಡ್ರೊಟ್ಟಿಗೆ.
ಹೌದು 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 ಬರೋಬರಿ ಐತಳೈಕಿ. ಹೌದು, ಇಟ್ಟೆಲ್ಲ ಮಂದ್ಯಾಗ ಹೌದು ಹುಲಿ ಏನಿ ಹೋಗನ. ನೀವು ಒಬ್ಬಾಕಿ ಎಸ್ ಅಂದ್ರ ಹೈಕೋರ್ಟ್ ಜಡ್ಜ್ ಆರ್ಡರ್ ಕೊಟ್ಟಂಗತ್ ಹೋಗ್.
ಹಾ
ಯಾಕಂದ್ರ ವಿಚಾರ ಮಾಡ್ರಿ ಹೆಂಗದಪ್ಪ ಅಂದ್ರ, ಇವು ಯಾರ ನಿನಗೊಂದು ಮಾತು, ಯಾರ ನಕ್ಷತ್ರ ನೋಡಿ ಹೋಗಂಗಿಲ್ಲ, ಯಾರ ತಿಥಿ ನೋಡಿ ಇಲ್ಲದ ಕೆಲಸ.
ಹಾ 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 ಇಲ್ಲ ಏನ
ಯಾಕಂದ್ರ ಎಲ್ಲ ಒಂಥರ ಅವ್ರವ್ರ ಅವ್ರವ್ರಿಗೆ ಅವ್ರು ಬಡದಾಡೋ ಗುಡ್ದ ನಾವು. ಯಾಕಂದ್ರ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಕೊಡಂಗಿಲ್ಲ, ಒಳ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತದ.
ಗುಲ್ಗುಚಿ ಮಾಡೋದಾಗ
ಅದು ಗುಲುಗುಚಿ ಮಾಡ್ಲಕ್ ಐತಂದ್ರ ಮಂದಿ ಹೊಲ ನೋಡ್ಲಕ್ಕ ಚಾಲೂ, ಮಂದಿ ಹೊಲ ಮೇಯ್ಲಕ್ಕ ಚಾಲೂ ರೀ ಕಡೆ.
ಹಂಗಂದ್ರ
ಮಂದಿ ಹೊಲ ಗೊತ್ತಿಲ್ಲ ನಿಮಗ?
ನನಗೆ ತಿಳಿದಿಲ್ಲ, ಅದಕ್ಕೆ.
ಶಿವರಾಕಕ್ಕ ನೀವರೇ ಹೇಳ್ರಿ ನಮ್ಮ ಅಪ್ಪದಿಗಳು. ಅಲ್ಲ, ಏನಾಗ್ತದಪ್ಪ ಅಂದ್ರ ಅವನ ಮಾತು ಹೇಳ್ದ, ನಾ ಗಣಮಗ ದೊಡ್ಡ ಅವದನಿ, ನಮ್ಮ ಗಣಮಗ ಹೋಗಿ ಹೆಣ್ಣಿಗೆ ಭೋಗ ಕೊಟ್ರ ಮಕ್ಕಳಾಗ್ತಾವಂದ.
ಹಾ ಏನ್ ಮಾಡ್ತೈತಿ? ಏನತ್ತ? ಹಾ
ಜರಾ ಸಂಶಯ ಬರ್ತದ್ರಿಪ್ಪ.
ಹೆಂಗ?
ಹತ್ತು ವರ್ಷ ಇದ್ದಾಗೂ ನಿನಗ ಗಂಡ ಕೂಸ ಅಂದಾರ.
ಹಾ
ಇದು ಕೂಸದ ಈಗಿಲ್ಲಿ, ಇದಕ್ಕ ಗಂಡ ಕೂಸ ಅಂದಾರ, ಇದಕ್ಕೆ ಹೆಣ್ಣು ಅಂತಾರೇನು?
ಹಾ ಇಲ್ಲ ಇಲ್ಲ, ಗಂಡ ಕೋಸ.
ಗಂಡ ಕೂಸ.
ಹಾ
ಹಾ, ಮತ್ ಇವ್ ನಮ್ಮ ಕಾಜು ಅಣ್ಣ ಕೂತಾನ, ಇದು ಒಂದು ಗಂಡ ಕೂಸ, ಗಂಡ ಮಗನಲ್ಲ ಇವನು ಬಿ.
ಹಾ ಹಾ
ಏ ಅಯ್ಯ ನೀ ಸುಮ್ ಕೊಂಡ್ರ, ಯಾವ್ದು ಲಗ್ನ ಆಗೈತಿ ಅವಂಗ ತಗೊಳ್ಳೋ ಮೊದಲು.
ಹಾ ಹ್ಞೂ ಲಗ್ನ ಆಗಾವ್ ತಗೋರ್ಲ.
ನೀ ಈಗ ಹಂಗಿಲ್ರಿ,
ಹ್ಞೂ ಲಗ್ನ ಆಗಲ್ದವ್ರನ್ನ ತೊಗೊಳಕಿಕ್ಕೆ ಅವ್ಯಾಂಗ ಹಡಿಬೇಕು ಪಾಪ.
ಹೆಂಡತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡಂದ್ರ ಹೆಂಗಾಗ್ತಾವ್ರಿ? ಹಂಗ ಇದು ಹುಡುಗಗ ಗಂಡ ಕೂಸ ಅಂದಾರ, ಇದು ಹುಡುಗ ಗಂಡ ಕೂಸ ಅಂದಾರ.
ಹಾ ಹಾ ಹಾ
ಇವನಲ್ಲಿ ಇರುವಂತ ತಾಕತ್ ಇವನಲ್ಲಿ ಯಾಕೆ ಇಲ್ಲ?
ಹಾ ಇಲ್ಲ ಇಲ್ಲ ಇಲ್ಲ.
ಐತೇನ ಅವನಲ್ಲಿ ಈಗ? ಇಲ್ಲ. ಯಾಕೆ ಇಲ್ಲ? ಆ ದಿನಮಾನ ಇನ್ನ ಅವನಲ್ಲಿ ತುಂಬಿಲ್ಲ, ನನ್ನ ಕಾನ ಇವನಲ್ಲಿನ ಬರೋ ಆಗಿಲ್ಲ, ಅನ್ನಪೂರ್ಣೇಶ್ವರಿ ಅವತಾರ ಇವನಲ್ಲಿನ ತುಂಬಿಲ್ಲ.
ಹಾ ಹೆಂಗ
ಹೆಂಗಪ್ಪ ಅಂದ್ರೆ ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ಅದಾವ.
ಅದಾವ.
ಯಾವಾಗ ದೊಡ್ಡ ಆಗ್ತಿ ಏನಾಗ್ತದ ಹೇಳ್ತಾನೆ ಕೇಳು.
ಹಾ
ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ಅದಾವು.
ಹಾ
ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹಾ
ಯಾವಾಗ ಅವಾಗ ಒಂದು ಹನಿ ರಕ್ತ ತಯಾರಾತು.
ಆತ
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗಿದಾಗ ಒಂದ್ ಹನಿ ಬಿಂದು ತಯಾರಾತು.
ಏನಾತ?
ಅಂತ ಪ್ರಕಾರ ನೀ ಲಟ್ಟಾಕೋತ ಬಂದಿ.
ಹಾ
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಹಾ
ಈ ಹುಡುಗನಗತ್ಲೆ ಪಕ್ಕ ಪ್ರಾಯಕ್ಕೆ ಬಂದು ಕೂತಿ, ಇವ್ ನಮ್ಮ ಕಾಜುನಗತ್ಲೆ ಇಟ್ಟು ಹೋಗಿ ಕಿಟ್ಟಾದಿ.
ಹಾ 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 ಅವಾಗ ಸುಮ್ಮಕೊಂಡ್ರೆ ಬಿಡ್ಲಿಲ್ಲ.
ಏನ್ರದ ಅವಾಗ ಏನಾಗ್ಲಕ್ಕಾಯ್ತು?
ಹಾ ಏನು ಮಾಡ್ತಾವು ಹುಡುಗ?
ಆ ಯಾವ ನೀರಿನ ಆಕಾರ ಚೈತನ್ಯನಲ್ಲಿ ಆತ ನೋಡು. ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದ ಬಿಟ್ರ ಮಂದಿ ಹೊಲ ಬೇ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಏನತ್ತ? ಹಾ
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ. ಈ ಈ ಮುಂದೆ ಕೂತವ್ರಿಗೆ ಜಲ್ದಿ ಭಾಳ ತಿಳಿತದ ನೋಡ್ರಿ. ಏಜ್ ಅದ ಅದಲ್ಲ ಈಗ.
ಅವ್ರು ಯಾಕೆ ತಿಳಿದೈತಿ ಗೊತ್ತಿಲ್ಲ ನಿನಗೆ.
ಯಾಕ
ಅವ್ರು ದುಡ್ ದುಡಿತಾರ ಭಾಳ ಹೊಲದಾಗ, ಅದಕ್ಕೆ.
ಹಾ ಹಾ
ಹೊಲ್ದಾಗ ದುಡ್ಕೊಂಡಾರಂದ್ರಿ, ಒಂದ ಹೊಲ್ದಾಗ ದುಡ್ಕೋರಿಪ್ಪ, ಎರಡೆರಡು ಹೊಲ್ದಾಗ ದುಡ್ಕೋಬೇಡ್ರಿ. ಅದಕ್ಕ
ಹಾ
ತಾಯಿ ತಂದೆ ವಿಚಾರ ಮಾಡಿ ಮಗ ಎಲ್ರಿ ಕಾಗಾಳಿ ತಂದಗಿಂದಾನ ತಿಳ್ಕೊಂಡು
ಏನ್ ಮಾಡ್ತಾಳೆ? ಹಾ
ಬುತ್ತಿ ಕಟ್ಕೊಂಡ ಊರೆಲ್ಲ ತಿರುಗಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಕ್ಲೋಸರ್ ಗಾಡಿ ಮಾಡ್ಕೊಂಡು ಯಾವಾಗ ನನ್ನಂತದೊಂದು ಗೊಂಬೆ ತಂದು ನಿನ್ನ ಕೊಳ್ಳ ಗಂಟು ಹಾಕಿರಲ್ಲ, ಅವಾಗ ಒಂದು ದಗದಾಗ್ಯದ್ರಿ.
ಒಂದು ಕ್ಲೋಸರ್ ಮಾಡ್ಕೊಂಡು ಹಾ
ಒಂದು ಮಾತು ಹೇಳೇನ್ರಿ ಅವ, ಡೈರೆಕ್ಟ್ ದೋತ್ರ ಹೋಗಿ ಸೀರೆ ಕೂಡ ಮಕ್ಕಳಾಗ್ತಾವತ್ತು.
ಏನತ್ತ? ಹಂಗ್ಯಂಗ
ನನಗೊಂದು ಸಂಶಯ ಬರ್ತದ್ರಿ ಇದ್ರೊಳಗೆ.
ಹೆಂಗ?
ಆ ನೀರಿನ ಆಕಾರ ಬಿಂದು ನಿನ್ನ ನನ್ನ ತ್ಯಾಕ ಬಂದು ಕೂಡ್ಕೊಳಕಿತ್ತ ಮುಂಚೆ ನಿನ್ನಲ್ಲಿ ಆಗಾವ ಮೂರು ತಿಂಗಳ ಮೆಟ್ಟ ಮಾಡೈತಿ ಅದು.
ಹಾ ಮೊದಲು ಆಗಾವ ನಿನ್ನಲ್ಲಿ ಮೂರು ತಿಂಗಳು ಐತಿ.
ಮೂರು ತಿಂಗಳ ವಸ್ತಿ ಮಾಡೈತಿ ಅದ ನಿನ್ನ ತ್ಯಾಕ.
ಹಾ
ಮೂರು ತಿಂಗಳ ವಸ್ತಿ ಮಾಡೈತಿ ಅಂಟ್ಲೇನ ಒಳ ಗುಲುಗುಚಿ ಮಾಡ್ಲಕ್ ಚಾಲು ಮಾಡೈತಿ ಅದ.
ಹಾ ಹಾ ಖರೆ ಐತ್ಲ.
ಯಾಕಂದ್ರ ಅದಕ್ಕೊಂದು ಮಾತು ಹೇಳಿದಿ, ನಾನು ನಿನ್ನ ತ್ಯಾಕ ಬಂದ ಬಳಕ ಮಕ್ಕಳಾಗ್ತಾವ, ನಾ ಬಂದ ಬಳಕ ನಿನ್ನಲ್ಲಿ ಎಲ್ಲ ಮತ್ತೆ ನಡ್ಬಾರ್ಕೊಂತ ತಯಾರಿ ಬ್ಯಾರಿ ಫರ್ಕ್ ಆಗ್ತಾನತ್ರ ನಾ ಮಾತು.
ಹಾ ಏನ? ಹಾ ಹಾ
ಅಂದ್ರ ಒಂದು ಸ್ವಲ್ಪ ಗರ್ಭಿಣಿ ಆಗಂಟ್ಲೆ ಹೊಟ್ಟೆದ ಮುಂದೆ ಬರ್ತೈತಿ, ಅವಾಗ ಫರ್ಕ್ ಆಗ್ತಾನಂದ.
ಹಾ
ಮ ಮೂರು ತಿಂಗಳು ನಿನ್ನ ಒಳಗ ಐತ್ರಿ ಅದು ಮೆಟ್ಟ ಮಾಡ್ಕೊಂಡ ನಿನಗೂ ಮುಂದೆ ಹಿಗ್ಬೇಕಾಗಿತ್ತಲ್ಲ, ನಿನಗೆ ಯಾಕೆ ಹಿಗ್ಗಿಲ್ಲ?
ಹಾ ಆ ಜಿರಾಕ್ಸ್ ಮಿಷನ್ ಇಲ್ಲ ಅವನಂತೇಳಿ.
ಫ್ಯಾಕ್ಟ್ರಿ ಬೇಕ್ರಿ ಒಳಗೆ ಫ್ಯಾಕ್ಟ್ರಿ.
ಹಾ ಅಲ್ಲಿ ಅದೆಲ್ಲ.
ಈ ಫ್ಯಾಕ್ಟ್ರಿ ನಮ್ಮ ಮೌಲ ಕಾಕನ ಫ್ಯಾಕ್ಟ್ರಿ ಬ್ಯಾರೆ ರೀ.
ಹಾ ಹಾ
ಇದು ಮುದ್ದೆ ಹಾಕಂಡೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಅದ ರೀ, ಇದು ಸಕ್ರೆ ಕುಡು ಫ್ಯಾಕ್ಟ್ರಿ ಅಲ್ಲ.
ಅದು ನಮ್ಮಲ್ಲಿ ಬಂದ ಬಳಕ.
ಅದು ಹೆಂಗ ನಮ್ಮ ತ್ಯಾಕ ಬಂದ ಬಳಕ ಆಯ್ ಜೆರಾಕ್ಸ್ ಕಾಪಿ ಕೊಡವ್ರು ನಾವ, ನಿನ್ನ ತ್ಯಾಕ ಆಗ್ತತೇನ?
ಹಾ ಆಯ್ತು ತಯಾರ. ಹಾ
ಯಾಕ ಮತ್ತೆ ನೀನ ಮೂರು ತಿಂಗಳು ಅಗಾವ್ ಇಟ್ಕೊಂಡಿದ್ದಿ, ನಿನ್ನಲ್ಲಿ ಆಗ್ಬೇಕಾಗಿತ್ತಲ್ಲ ತಯ್ಯಾರ, ಮಾಡ್ಕೋಬೇಕಾಗಿತ್ತು ತಯ್ಯಾರ.
ಹಾ ಬರಂಗಿಲ್ಲ ಹಂಗ.
ಬರೇ ಗಣಮಕ್ಕಳದಿಂದ ಗಣಮಕ್ಕಳು ಹುಟ್ಟಿಲ್ಲ ಅನ್ನುವಂಥದ್ದು ಸಾಕ್ಷಿ ಪಂಚೀಕರಣಿ ಲೇಖಿ ಕೊಡಾಕತ್ತೆ ನಿನಗನ.
ಹೌದು
ಮೂರು ತಿಂಗಳು ನಿನ್ನಲ್ಲಿ ಐತಿ ಕರೆ, ಅದು ಕೆಲಸಕ್ಕೆ ಬಂದಿಲ್ಲ.
ಬಂದಿಲ್ಲ.
ಅದಕ್ಕೆ ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ. ಒಂದು ಮೂರು ತಿಂಗಳ ಮುಟ್ಟಿಗೆ ಅಟ್ಟ ಪಿಂಡ ಆಗ್ಲಿಲ್ಲ, ನಿನ್ನಲ್ಲಿ ಮೂರು ತಿಂಗಳು ಐತಿ ಕರೆ.
ಬರೇ ನೀರು ನಿನ್ನಲ್ಲಿದ್ದಾಗ.
ಬರೇ ನೀರ ಅದ ಒಂದು ನೀರು ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಬಡಗುಡ್ಕತ್ತೋ ನೋಡು, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ದ್ವೈತ ಶರೀರ ಆಗಿ ಆಕಾರ ಚಾಲು ಆಕತ್ತು.
ಹಾ ಆಕಾರ ಇವನಲ್ಲಿದ್ದಾಗ ನಿನ್ನಲ್ಲಿ ಬರೋಣ.
ನಿನ್ನಲ್ಲಿದ್ದಾಗ ನೀರ, ಆಕೆಯಲ್ಲಿ ಬಂದ ಬಳಕ ಆಕಾರ, ಇದಕ್ಕ ಅಂದಾರ ನಿರಾಕಾರ.
ಹಾ ಇಲ್ಲೇ ಐತಿ ಅಡ್ಡು ಕೂಡಿ.
ಸುಳ್ಳ ಯಾಕ ಗುಡ್ಡಕ್ಕೆ ಹಗ್ಗ ಹಾಕ್ಲಕತ್ತಿದಿ?
ಹಾ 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 ಗುದುಮರಿಗೆ ಹಾಕಬೇಕಮ್ಮ ನೀರಲ್ಲಿ ಒಬ್ಬೊಬ್ಬಗ ಹಾಕವಲ್ಲ.
ಇಲ್ಲೇ ಐತಿ ನಿರಾಕಾರ. ಸುಳ್ಳ ಗಂಟು ಬಿದ್ದೀನಿ ಹೊರಗೆ ನಿರಾಕಾರಕ್ಕ.
ಹಾ ಹಾ ಹಾ
ಹಂಗ ನೀ ಏನ ಮಾಡಿದ್ರು ನನ್ನ ಬಿಟ್ರೆ ನಿನಗ ಕೆಲಸ ಇಲ್ಲ. ಪರಕ್ ಆಗ್ತೈತಿ ಪರಕ್, ಮತ್ತೆ ನಡಬಾರಕ ಬಂದ ಪರಕ್ ಆಗ್ತಾಳ. ನಿನ್ನ ಪರಕ್ ಮಾಡ್ತ ನಾ ಪರಕ್ ಆಗಕ್ಕೆ ಅಲ್ಲ.
ಹಾ ಹಾ
ಮದುವೆ ಆಗೋಕ್ಕಿಂತ ಮುಂಚೆ ನೀ ಕುಸ್ತಿ ಪೈಲ್ವಾನ, ಮದುವೆ ಆದ್ಮೇಲೆ
ಹಾ ಇವು ಹಾಸಿಗೆ ಬಿಟ್ಟು ಹೊರಗೆ ಹೋಗಂಗಿಲ್ಲ.
ಹಂಗಲ್ಲಪ್ಪ ಅದ. ಮದುವೆ ಆಗೋಕ್ಕಿಂತ ಮೊದಲು ಕುಸ್ತಿ ಪೈಲ್ವಾನ, ಮದುವೆ ಆದ್ಮೇಲೆ ಈಗ ಹಾದಿ ದಂಡಿಗೆ ಕಬ್ಬಿನ ಹಾಲಿದ ಗಾನ ಇಟ್ಟಾರ ಗೊತ್ತದನ್ರಿ?
ಹಾ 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 ಆಯ್ತಲ್ಲ.
ಒಳಗ ಕಬ್ಬ ಹಾಕಂಡ್ಲೆ ಹಿಪ್ಪಿ ಹೆಂಗ ಬರ್ತದರ್ಲೆ ಹಂಗಾಗ್ತದ ಇವನ ಜಲಮ.
ಹಾ
ಸೋಮ ಇದು ನಡಬಾರಕ ಹಿಪ್ಪಿನ ಆಗಿತ್ತು. ನಮ್ಮ ಮೌಲಾಕಕ್ಕ ನಡಬಾರಕ ಹಿಪ್ಪಿನ ಇತ್ತು.
ನೀ ಬಂದ ಬಳಕ
ಈಗ ಗುಳಿಗೆ ತಗೊಂಡ್ ತಗೊಂಡ್ ಹಿಂಗಾಗ್ಯದ ನೋಡ್ರಿ ಒಳಗ.
ನಡಿ.